ಸ್ಯಾಂಡಲ್ವುಡ್ನ ಬಾಕ್ಸ್ ಆಫೀಸ್ ಸುಲ್ತಾನ ನಟ ದರ್ಶನ್ ಅವರು ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಅಡಿಯಲ್ಲಿ A2 ಆರೋಪಿಯಾಗಿ ಜೈಲು ಸೇರಿರುವಂಥದ್ದು ತಮಗೆಲ್ಲ ಗೊತ್ತೇ ಇದೆ. ಈಗಾಗಲೇ ವಿನೋದ್ ಪ್ರಭಾಕರ್, ಜೈದ್ ಖಾನ್, ಅಭಿಷೇಕ್ ಅಂಬರೀಶ್, ಸುಮಲತಾ ಸೇರಿದಂತೆ ದರ್ಶನ್ ಆಪ್ತರು ಹಾಗೂ ದರ್ಶನ್ ಕುಟುಂಬಸ್ಥರು ಕೂಡ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ನೀಡಿದ್ದಾರೆ. ಈಗಾಗಲೇ ದರ್ಶನ್ ಅವರ ತಾಯಿ, ಪತ್ನಿ ಹಾಗೂ ಸಹೋದರ ದಿನಕರ್ ತೂಗುದೀಪ ಈಗಾಗಲೇ ಸಾಕಷ್ಟು ಸಾರಿ ಜೈಲಿಗೆ ಬಂದು ದರ್ಶನ್ ಅವರನ್ನ ಭೇಟಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸ್ಯಾಂಡಲ್ವುಡ್ನ ಇನ್ನೂ ಹಲವಾರು ನಟ ನಟಿಯರು ಹಾಗೂ ನಿರ್ದೇಶಕರು ಕೂಡ ಈಗಲೂ ಸಹ ಬಂದು ದರ್ಶನ್ ಅವರನ್ನ ಭೇಟಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಇತ್ತೀಚೆಗಷ್ಟೇ ನಟಿ ರಚಿತಾ ರಾಮ್ ಅವರು ಕೂಡ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದು ನಟ ದರ್ಶನ್ ರನ್ನ ಭೇಟಿ ಮಾಡಿದ್ರು. ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ರನ್ನ ಬಿಡುಗಡೆ ಮಾಡಿಸೋದಕ್ಕೆ ದಿನ ಕೋರ್ಟು ಕಚೇರಿ ಅಂತ ದಿನ ಎಷ್ಟು ತಿರುಗಾಡ್ತಾ ಇದ್ದಾರೆ, ನಾವೆಲ್ಲ ನೋಡ್ತಾನೆ ಇದ್ದೀವಿ. ಈ ಕುರಿತು ದರ್ಶನ್ ಪರ ವಕೀಲರು ದರ್ಶನ್ ರನ್ನ ಜಾಮೀನ್ ಮೇಲೆ ಬಿಡುಗಡೆ ಮಾಡಿಸೋದಕ್ಕೆ ಬೆಂಗಳೂರಿನ ACMM ಕೋರ್ಟಲ್ಲಿ ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಮೊದಲು ತನಿಖೆ ನಂತರ ದರ್ಶನ್ ರನ್ನ ನ್ಯಾಯಾಲಯ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿತ್ತು. ನಂತರ ಅವರು ಜಾಮೀನ್ಗಪ್ಲೆ ಎಷ್ಟೇ ಸಲ ಮಾಡಿದ್ರೂ ಕೂಡ ಕೋರ್ಟ್ ಅದನ್ನ ತಿರಸ್ಕಾರ ಮಾಡ್ತಾನೆ ಬಂದಿತ್ತು. ಸದ್ಯ ಈಗಲೂ ಕೂಡ ದರ್ಶನ್ ಪರ ವಕೀಲರು ಮೊನ್ನೆಯಷ್ಟೇ ಜಾಮೀನ್ಗೆ ಅಪ್ಲೈ ಮಾಡಿದ್ದಾರೆ. ಆದರೆ ನ್ಯಾಯಾಲಯ ಜಾಮೀನು ಸಿಗುತ್ತೆ ಅಂತ ಹೇಳ್ತಾ ಹೇಳ್ತಾ ದಿನದಿಂದ ದಿನಕ್ಕೆ ಮುಂದಕ್ಕೆ ಹಾಕ್ತಾನೆ ಬರ್ತಿದ್ದಾರೆ. ಅಂದ್ರೆ ಈ ದಿನ ಜಾಮೀನು ಸಿಗ್ಬೋದು ಅಂತ ಒಂದು ದಿನಾಂಕ ನಿಗದಿಪಡಿಸೋದು, ಮತ್ತೆ ಆ ದಿನಾಂಕವನ್ನ ಮುಂದಕ್ಕೆ ಹಾಕೋದು, ಇದೇ ರೀತಿ ಮಾಡ್ತಾ ಬಂದಿದ್ದಾರೆ. ಆದರೆ ದರ್ಶನ್ ಪರ ವಕೀಲರು ಮೊನ್ನೆಯಷ್ಟೇ ಮತ್ತೆ ಜಾಮೀನ್ಗೆ ಅಪ್ಲೈ ಮಾಡಿದ್ರು. ಆದರೆ ಆ ಅರ್ಜಿಯ ಪ್ರಕಾರ ದರ್ಶನ್ ಅವರಿಗೆ ಜಾಮೀನು ಕೊಡಬೇಕೋ ಬೇಡವೋ ಅಂತ ವಿಚಾರಣೆ ಮಾಡಿ ನ್ಯಾಯಾಲಯ ಒಂದು ತೀರ್ಮಾನಕ್ಕೆ ಬಂತು. ಆದರೆ ಇದಕ್ಕೂ ಮುಂಚೆ ಸಲ್ಲಿಸಿದಂಥ ಜಾಮೀನು ಅರ್ಜಿಯ ದಿನಾಂಕದ ಪೈಕಿ ಆಗಸ್ಟ್ 1, 2024ರವರೆಗೆ ದರ್ಶನ್ ಅವರ ಜಾಮೀನನ್ನ ಮತ್ತೆ ಮುಂದಕ್ಕೆ ಹಾಕಲಾಗಿದೆ. ಆದರೆ ಆಗಸ್ಟ್ 1ರ ನಂತರ ದರ್ಶನ್ ಅವರಿಗೆ ಜಾಮೀನು ಸಿಕ್ಕೇ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಸಿಕ್ಕರೆ ಸಿಗಬಹುದು ಅಥವಾ ಸಿಗದೇನೂ ಇರಬಹುದು. ಆದರೆ ಮುಂದೆ ಆಗಸ್ಟ್ 1ರವರೆಗೂ ದರ್ಶನ್ ಅವರ ಬಿಡುಗಡೆ ಏನಾಗುತ್ತೆ ಅಂತ ಕಾದ್ ನೋಡಬೇಕಿದೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.